Drone Prathap ಅವರ ತಂಗಿ ಯಾರು ಅಂತ ತುಂಬಾ ಜನರಿಗೂ ಕೂಡ ಇರುತ್ತೆ, ಕುತೂಹಲ ಇರುತ್ತೆ. ಸೊ ನೋಡ್ತಾ ಇರ್ಬೋದು ಫೋಟೋ, ಇವರೇ ಪುಟ್ಟಿ ಅಂತ Drone Prathap ಅವರ ತಂಗಿ. ಅವರು ಕೂಡ ಅಲ್ಲಿಯ ಒಂದು ಊರಿನಲ್ಲಿ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ ಒಂದು ಕಡಿಮೆ ಸಂಬಳಕ್ಕಾಗಿ. ಸೊ ಫ್ಯಾಮಿಲಿಯನ್ನು ಕೂಡ ಅವರು ಟೇಕ್ ಕೇರ್ ಮಾಡ್ತಾ ಇದ್ದಾರೆ. Prathap ಅವರಿಂದ ಬಹಳಷ್ಟು ರೀತಿಯಲ್ಲಿ ತಂಗಿ ಕೂಡ ದೂರ ಇದ್ರು. ಏನಕ್ಕೆ ಅಂದ್ರೆ ಒಂದು ಫ್ಯಾಮಿಲಿ ದೂರವಾಗ್ಬಿಟ್ಟಿತ್ತಲ್ಲ. ಬಿಗ್ ಬಾಸ್ಗೆ ಬಂದ್ಮೇಲಂತೂ Drone Prathap ತಂಗಿ ಪುಟ್ಟಿ ಇದ್ದಾರಲ್ಲ, ಅವರಿಗೆ ಬಹಳಷ್ಟು ಖುಷಿ ಆಗುತ್ತೆ. ಅಣ್ಣನ ಒಂದು ಪರ್ಫಾರ್ಮೆನ್ಸ್ ಆಗಿರ್ಬೋದು, ಸಾಧನೆ ಕೂಡ ನೋಡಿದ್ದಾರೆ, ಬಹಳಷ್ಟು ಖುಷಿ ಪಟ್ಟಿದ್ದಾರೆ. ಆದ್ರೆ Prathap ಅವ್ರು ಇಲ್ಲಿಯ ತನಕ ಎಲ್ಲೂ ಕೂಡ ಇವಳೇ ನನ್ನ ತಂಗಿ ಅಂತ ಎಲ್ಲೂ ಕೂಡ ಪರಿಚಯಿಸಿಲ್ಲ. ಏನಕ್ಕೆ ಅಂದ್ರೆ ಒಂದು ತಂಗಿ ಮೇಲೆ ಏನಾದರೂ ಎಫೆಕ್ಟ್ ಆಗ್ಬಿಡುತ್ತೆ, ನನ್ನ ಒಂದು ನೇಮ್ ಫೇಮ್ ಇಂದ, ಜೊತೆಗೆ ಸಾಕಷ್ಟು ರೀತಿಯಲ್ಲಿ ಅವಮಾನ ಕೂಡ ಮಾಡಿದಂಥ ಟೈಮ್ನಲ್ಲಿ ಟ್ರೋಲ್ ಗಿಲ್ ಮಾಡ್ಬಿಡ್ತಾರೆ ಅಂತ Prathap ಅವರ ತಂಗಿನ ಸ್ವಲ್ಪ ದೂರನೇ ಇರಿಸಿದ್ದಾರೆ. ಅಂದ್ರೆ ಕ್ಯಾಮ್ರಾ ಮುಂದೆ ಎಲ್ಲೂ ಕೂಡ ತರಿಸಿಲ್ಲ, ಅವರ ತಂದೆ ತಾಯಿನ ಮಾತ್ರ ಪರಿಚಯಿಸಿದ್ದಾರೆ. Prathap ಅವರ ತಂಗಿನ ಎಲ್ಲೂ ಕೂಡ ಪರಿಚಯಿಸಿಲ್ಲ. ಒಟ್ಟಿನಲ್ಲಿ ಪುಟ್ಟಿ ಅವರು ಕೂಡ ಚೆನ್ನಾಗಿದ್ದಾರೆ, ಚೆನ್ನಾಗಿ ಆರಾಮಾಗಿದ್ದಾರೆ. ಒಂದು ಅಣ್ಣನ ಒಂದು ಸಕ್ಸಸ್ ಅನ್ನ ನೋಡಿ ಪುಟ್ಟಿಗೂ ಕೂಡ ಬಹಳಷ್ಟು ರೀತಿಯಲ್ಲಿ ಖುಷಿ ಇದೆ. Prathap ಅವರು ಕೂಡ ಮನೆಗೆ ಬಂದು ಎಲ್ಲರೊಟ್ಟಿಗೂ ಕೂಡ ಖುಷಿ ಖುಷಿಯಿಂದ ಇದ್ದಾರೆ. ತಂಗಿ ಕೂಡ ಹೊಸ ಡ್ರೆಸ್ ಆಗಿರ್ಬೋದು, ಒಳ್ಳೆ ರೀತಿಯಲ್ಲೂ ಕೂಡ ಚೆನ್ನಾಗಿ ನೋಡ್ಕೋತಾ ಇದ್ದಾರೆ, ಟೇಕ್ ಕೇರ್ ಮಾಡ್ತಿದ್ದಾರೆ. ನಿಮಗೂ ಕೂಡ Prathap ಫ್ಯಾಮಿಲಿ ಇಷ್ಟ ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ತಿಳಿಸಿ. ಹಾಗೆ ಎಲ್ಲ ಕಡೆ ಶೇರ್ ಮಾಡೋದನ್ನ ಮಾತ್ರ ಮರಿಬೇಡಿ.